ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವ ಗ್ರಾಮ ದೇವತೆ ದ್ಯಾವಮ್ಮ ದೇವಿ ಜಾತ್ರಾ ಮಹೋತ್ಸವ. ಹೌದು ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ ತಾಲೂಕಿನ ಸುಕ್ಷೇತ್ರ ತೆಲ್ಲೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಎರಡು ದಿನಗಳ ಕಾಲ ಗ್ರಾಮ ದೇವತೆಯಾದ ಶ್ರೀ ದ್ಯಾವಮ್ಮ ದೇವಿ ಜಾತ್ರಾ ಮಹೋತ್ಸವ ಅತಿ ವಿಜೃಂಭಣೆಯಿಂದ ಜರುಗಿತು. ಜಾತ್ರೆಯಲ್ಲಿ ವಿಶೇಷ ಎಂದರೆ ಪ್ರತಿ ವರ್ಷವೂ ಕೂಡ ಜಾತ್ರೆಯ ದಿನದಂದು ಮಳೆ ಬರುವುದು ದೇವಿಯ ಶಕ್ತಿಯಾಗಿದೆ ಎಂದು ಗ್ರಾಮದ ಹಿರಿಯರಾದ ಮಾಜಿ ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷರಾದ ಬಾಬುರಾವ್ ಪೊಲೀಸ್ ಪಾಟೀಲ್ ಅವರು ನಮ್ಮ ವಾಹಿನಿಯೊಂದಿಗೆ ಮಾತನಾಡಿ ತಿಳಿಸಿದರು. ಶುಕ್ರವಾರದಂದು ಮಧ್ಯಾಹ್ನ ಹನ್ನೊಂದು ಗಂಟೆಗೆ ದೇವಿಯನ್ನು ಪ್ರಮುಖ ಬೀದಿಗಳಲ್ಲಿ ಮಹಿಳೆಯರಿಂದ ಕುಂಭ, ಕಳಸ, ವಾದ್ಯ ವೈಭವಗಳೊಂದಿಗೆ ಭವ್ಯ ಮೆರವಣಿಗೆಯೊಂದಿಗೆ ಗ್ರಾಮದ ತಟದಲ್ಲಿರುವ ಅಮರ್ಜ ನದಿ ತೀರದಲ್ಲಿ ಗಂಗಾ ಸ್ನಾನವನ್ನು ಮಾಡಿಸಿ ಊರಿನ ಮಹ ಮುಖ್ಯ ದ್ವಾರದ ಅಗಸಿಯ ಮೂಲಕ ಶ್ರೀ ಲಕ್ಷ್ಮೀದೇವಿಯ ದೇವಸ್ಥಾನ ಪಕ್ಕದಲ್ಲಿ ವಿರಾಜಮಾನವಾದ ಭವ್ಯ ದೇಗುಲದಲ್ಲಿ ಕುಳಿಸುತ್ತಾರೆ. ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಸಾಯಂಕಾಲ ಆರು ಗಂಟೆಯವರೆಗೆ ಕಲ್ಯಾಣ ಕರ್ನಾಟಕದ ಖ್ಯಾತ ಸಂಗೀತ ಕಲಾವಿದರಿಂದ ಭಕ್ತಿ ಪುಷ್ಪಾಂಜಲಿ ಗಾಯನ ಕಾರ್ಯಕ್ರಮ ನಡೆಯಿತು. ರಾತ್ರಿ ಏಳು ಮೂವತ್ತು ಗಂಟೆಗೆ ಗ್ರಾಮದ ಬಸವರಾಜ್ ಪೊಲೀಸ್ ಪಾಟೀಲ್ರವರ ಮನೆಯಿಂದ ದೇವಿಯ ಕುಂಭಾರೋಹಣ ನಡೆಯಿತು. ರಾತ್ರಿ ಹತ್ತು ಗಂಟೆಯಿಂದ ಬೆಳಗ್ಗೆ ಆರು ಗಂಟೆಯವರೆಗೆ ಜಗನ್ಮಾತೆ ಯಲ್ಲಮ್ಮ ದೇವಿ ನಾಟಕ ಪ್ರದರ್ಶನ ಕೂಡ ಬಹಳ ಅದ್ಧೂರಿಯಾಗಿ ಜರುಗಿತು. ಶ್ರೀ ದ್ಯಾವಮ್ಮ ದೇವಿ ಜಾತ್ರಾ ಮಹೋತ್ಸವದಲ್ಲಿ ಗ್ರಾಮದ ಹಿರಿಯರು, ಮಹಿಳೆಯರು, ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಜಾತ್ರೆಗೆ ಶೋಭೆ ತಂದುಕೊಟ್ಟರು.
ತೆಲ್ಲೂರು ಗ್ರಾಮದ ಗ್ರಾಮ ದೇವತೆ ಆದ ಲಕ್ಷ್ಮಿ ಹಾಗೂ ದ್ಯಾವಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ದಿನಾಂಕ ಹನ್ನೆರಡು ಮತ್ತು ಹದಿಮೂರನೇ ತಾರೀಕಿನಂದು ವೈ ಬಹು ವಿಜೃಂಭಣೆಯಿಂದ ಜರುಗು ಜರುಗಿತು. ಅಲ್ಲದೆ ಆ, ಕನ್ನಡ ಸಂಸ್ಕೃತಿ ಮತ್ತು ಇಲಾಖೆಯಿಂದ ವಿವಿಧ ಕಲಾ ತಂಡಗಳಿಂದ ಮೆರವಣಿಗೆ ಸಹಿತ ನಾವು ಗಂಗಾಸ್ಥಳವನ್ನು ಗಂಗಾಸ್ಥಾನವನ್ನು ಮಾಡಿ ಆಯಿಯನ್ನು ಒಂದು ಕುಳ್ಳು ಕುಂದಿರಿಸುತ್ತಿರುತ್ತೇವೆ. ಅದರಂತೆ ರಾತ್ರಿ ಹನ್ನ ಎಂಟು ಗಂಟೆಗೆ ಪೊಲೀಸ್ ಪಾಟೀಲ್ ಮನೆಯವರಿಂದ, ಬಸವರಾಜ್ ಪೊಲೀಸ್ ಪಾಟೀಲ್ ಮನೆಯವರಿಂದ ಕುಂಭ ತಂದು ಹಾಕಲಾಗುವುದು. ರಾತ್ರಿ ಆ, ಸಂಸ್ಕೃತ ಕಾರ್ಯಕ್ರಮ ಯಲ್ಲಮ್ಮ ದೇವಿ ಆಟ ಜರುಗುವುದು. ನಾಳೆ ಆ, ಮಧ್ಯಾಹ್ನ ಒಂದು ಗಂಟೆಗೆ ಮೆರವಣಿಗೆಯೊಂದಿಗೆ ಈ ಜಾತ್ರಾ ಮಹೋತ್ಸವ ಸಂಪನ್ನವಾಗುತ್ತದೆ. ಈ ಜಾತ್ರೆಯಲ್ಲಿ ಈ ತೆಲ್ಲೂರು ಗ್ರಾಮದ ಎಲ್ಲ ಸಮುದಾಯದವರು, ಹಿಂದೂ, ಮುಸ್ಲಿಮ್ಸ್ ಎಲ್ಲ ಸ ಈ ತೆಲ್ಲೂರು ಗ್ರಾಮದಲ್ಲಿ ಎಲ್ಲ ಸಮಾಜದ ಬಾಂಧವರು ಇದ್ದಾರೆ. ಎಲ್ಲ ಸಮಾಜ ಬಾಂಧವರು ಈ ಗ್ರಾಮ ದೇವತೆಯನ್ನು ಎಲ್ಲರೂ ಒಗ್ಗೂಡಿ ನಾವು ಈ ಜಾತ್ರೆಯನ್ನು ನೆರವೇರಿಸುತ್ತಾ ಬಂದಿರ್ ಬಂದಿರ್ತೇವೆ.
ದೇವಮ್ಮ ದೇವಿ ಹಾಗೂ ಮಹಾಲಕ್ಷ್ಮಿ ಜಾತ್ರೆಯನ್ನು ಪ್ರತಿ ವರ್ಷದಂತೆ ನಮ್ಮ ಗ್ರಾಮದಲ್ಲಿ, ತೆಲ್ಲೂರು ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಬಹು ವಿಜೃಂಭಣೆಯಿಂದ ಜರುಗ್ತಾ ಇದೆ.
ಈ ಜಾತ್ರೆ ವಿಶೇಷ ಏನಂದರೆ, ಈ ದೇವಿಯ ಜಾತ್ರೆ ಮ್- ಆಗೋದಕ್ಕಿಂತ ಮುಂಚೆ ಯಾರೂ ನಮ್ಮಲ್ಲಿ ಹಿಂಗಾರು ಬಿತ್ತನೆ ಮಾಡುವಂತಿಲ್ಲ. ಈ ಜಾತ್ರೆ ಆದ ನಂತರನೇ ಎಲ್ಲರೂ ಬಿತ್ತನೆ ಮಾಡ್ತಕ್ಕಂಥದ್ದು ಒಂದು ನಮ್ಮ ಹಿರಿಯ ಸುಮಾರು ನೂರಾರು ವರ್ಷಗಳಿಂದ ಇದು ನಡೆದು ಬಂದಂಥ ಒಂದು ಜಾತ್ರೆ ಆಗಿರುತ್ತದೆ. ಈ ಜಾತ್ರೆಯಲ್ಲಿ ವಿಶೇಷವಾಗಿ ಈ ದೇವಿಯ ಮಹಿಮೆ ಏನಪ್ಪ ಅಂತಂದರೆ, ಮಕ್ಕಳಿಲ್ಲಾರ್ದವ್ರಿಗೆ ಮಕ್ಕಳನ್ನು ಕೊಟ್ಟಿದ್ದಾಳೆ. ಈ ಈ ಕಣ್ಣಿಲ್ಲಾರ್ದವ್ರಿಗೆ, ಕಾಲಿಲ್ಲಾರ್ದವ್ರಿಗೆ ಎಲ್ಲ ಐಶ್ವರ್ಯ ಅಷ್ಟೈಶ್ವರ್ಯಗಳನ್ನು ಸಂಪೂರ್ಣವಾಗಿ ನಿವಾರಿಸ್ತಕ್ಕಂಥ ಶಕ್ತಿ ಈ ಮಹಾತಾಯಿ ದೇವಮ್ಮ ದೇವಿಗಿದೆ ಅಂತಕ್ಕಂಥ ಮಾತನ್ನು ಇರ್ತಾರೆ.